ವ್ಯಾಕರಣದ ಚಟುವಟಿಕೆ.
ಕನ್ನಡದಲ್ಲಿ ಒಟ್ಟು 49 ಅಕ್ಷರಗಳಿವೆ. ಅವುಗಳನ್ನು ವರ್ಣಗಳೆಂದು ಕರೆಯುತ್ತಾರೆ.
ವರ್ಣಮಾಲೆಯಲ್ಲಿ ಮೂರು ವಿಧ ಇವೆ: ಸ್ವರಾಕ್ಷರಗಳು, ವ್ಯಂಜನಾಕ್ಷರಗಳು, ಯೋಗವಾಹಗಳು.
ಸ್ವತಂತ್ರವಾಗಿ ಉಚ್ಚರಿಸಲಾಗುವ ಅಕ್ಷರಗಳು ಸ್ವರಾಕ್ಷರಗಳು. ಒಟ್ಟು ಸ್ವರಾಕ್ಷರಗಳು 13.
ಸ್ವರಾಕ್ಷರಗಳು ಎರಡು ವಿಧ: ಹ್ರಸ್ವಸ್ವರ, ದೀರ್ಘಸ್ವರ.
ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳನ್ನು ಹ್ರಸ್ವಸ್ವರ ಎಂದು ಕರೆಯುತ್ತಾರೆ. ಒಟ್ಟು ಆರು: ಅ, ಇ, ಉ, ಋ, ಎ, ಓ.
ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಪದಗಳೆಂದರೆ ಅವು ದೀರ್ಘಸ್ವರ. ಒಟ್ಟು ದೀರ್ಘಸ್ವರ ಏಳು: ಅ, ಇ, ಉ, ಎ, I, O, ಔ. ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳನ್ನು ವ್ಯಂಜನಾಕ್ಷರಗಳು ಎಂದು ಕರೆಯುತ್ತಾರೆ. ಒಟ್ಟು ವ್ಯಂಜನಾಕ್ಷರಗಳು 34.
ವ್ಯಂಜನಾಕ್ಷರಗಳಲ್ಲಿ ಎರಡು ವಿಧ: ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು.
ಕಡಿಮೆ ಉಸಿರಿನಿಂದ ಉಚ್ಚರಿಸಲಾಗುವ ವ್ಯಂಜನಗಳನ್ನು ಅಲ್ಪಪ್ರಾಣ ಅಕ್ಷರಗಳೆನ್ನುವರು. ಕ, ಚ, ಟ, ದ, ಪ, ಗ, ಜ, ಟ, ದ, ಬ.
ಹೆಚ್ಚು ಉಸಿರಿನಿಂದ ಉಚ್ಚರಿಸಲಾಗುವ ವ್ಯಂಜನಗಳನ್ನು ಮಹಾಪ್ರಾಣ ಅಕ್ಷರಗಳು. ಕ, ಚ, ಟ, ಕ, ಚ, ಠ, ತ, ಪ, ಗ, ಜ, ಡ, ದ, ಬ.
ಅನುನಾಸಿಕಾಕ್ಷರಗಳು. ಮೂಗಿನ ಸಹಾಯದಿಂದ ಉಚ್ಚರಿಸಲಾಗುವ ವ್ಯಂಜನಾಕ್ಷರಗಳು ಅನುನಾಸಿಕಾಕ್ಷರಗಳು. ಞ, ಇ, ನ್ಯ, ನ, ನ, ಮ.
ಅವರ್ಗೀಯ ವ್ಯಂಜನಗಳು. ಯಾಕಾರದಿಂದ ಳಕಾರವರೆಗೂ ಅಕ್ಷರಗಳು ವ್ಯಂಜನಾಕ್ಷರಗಳು. ಒಟ್ಟು ಒಂಬತ್ತು: ಯ, ರ, ಳ, ವ, ಶ, ಸ, ಹ, ಳ.
ಯೋಗವಾಹಗಳು. ಯೋಗವಾಹಗಳಲ್ಲಿ ಎರಡು ವಿಧ: ಅನುಸ್ವಾರ, ವಿಸರ್ಗ. ಉದಾಹರಣೆ: ಸಿಂಹ, ದುಃಖ.